Hi friends, welcome back to serial Sante. ಬುಧವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ಕಿದಂಗೆ ಆಗುತ್ತೆ. ಮೀನಾ ಸೂರ್ಯನ ಜೊತೆ ಊಟಕ್ಕೆ ಅಂತ ಆಚೆ ಹೊರ್ಟು ಹೋಗಿರ್ತಾಳೆ ಆಲ್ರೆಡಿ. ಆದರೆ ರೋಹಿಣಿ ಜೋರಾಗಿ ಅಳ್ತಾ ಇರ್ತಾಳೆ. ನಾನು ನಿನ್ನ ನಂಬಿ ಮನೆಗೆ ಬಂದಿದ್ದೀನಿ ಅಲ್ವಾ ಮನೋಜ್, ನೀನು ಇಷ್ಟು ಸೈಲೆಂಟಾಗಿದ್ದರೆ ಹೇಗೆ? ನಿನ್ನ ವಿಷಯದಲ್ಲಿ ಸೈಲೆಂಟ್ ಆಗಿದ್ದರೂ ಪರವಾಗಿಲ್ಲ, ನನ್ನ ವಿಷಯದಲ್ಲೂ ನೀನು ಇದೇ ಥರ ಸೈಲೆಂಟ್ ಆಗಿದ್ದರೆ ಆಗೋದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ನೀನು ಅದನ್ನು ತಲೆಗೂ ಹಾಕ್ಕೋಬೇಡ, ಕಿವಿಗೂ ಹಾಕ್ಕೋಬೇಡ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾನೆ. ಆದರೆ ನಾನು ಯಾವತ್ತೂ ಹಿಂಗೆಲ್ಲ, ನನಗಾದರೂ ಮಾನ ಮರ್ಯಾದೆ ಇದೆ, ಸ್ವಾರ್ಥ ಅನ್ನೋದಿದೆ, ನಾನು ಇನ್ಮೇಲೆ ಇದಕ್ಕೆಲ್ಲ ಇದು ಮಾಡೋದಿಲ್ಲ, ಇನ್ಮೇಲೆ ನಾವು ಕೊಟ್ಬಿಡೋಣ ಅವ್ರಿಗೆ, ಯಾರು ತಂದಾಕ್ತಾರೆ ಅನ್ನೋದು ಮುಖ್ಯ ಅಲ್ಲ ಅಲ್ವಾ ಅಂತ ಎಲ್ಲ ಹೇಳ್ತಾಳೆ. ಆದರೆ ಆಗಲ್ಲ ಈಗಲ್ಲ ಅಂತ ಹೇಳ್ತಾನೆ ಇರ್ತಾನೆ. ಇನ್ಮೇಲೆ ನಾವು ಏನಿದೆ ಅದು ಕೊಟ್ಬಿಡೋಣ, ನೀನು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ನಾನು ಕೊಟ್ಟೇ ಕೊಡ್ತೀನಿ ಕೂಡ ಬಂದು ಸಮಾಧಾನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಅತ್ತೆ ನಾವೇನೋ ಬಿಟ್ಟು ತಿಂತಾ ಇದ್ದೀರಿ ಅನ್ನೋ ಥರ ಮಾತಾಡ್ತಾ ಇದ್ದಾರೆ ಅವರು. ಇನ್ಮೇಲೆ ಸಂಬಳ ಅಷ್ಟು ನಾನು ಕೊಟ್ಬಿಡ್ತೀನಿ ಅಂತ ಹೇಳ್ತಾಳೆ. ಆಗ ಇಬ್ಬರು ತಾಯಿ ಮಗ ಒಬ್ರಿಗೊಬ್ರು ಮುಖ ನೋಡ್ಕೋತಾರೆ. ನಮ್ಮಪ್ಪ ಕೂಡ ನನ್ನ ಒಂದು ಮಾತು ಅಂದಿಲ್ಲ ಅಂತ ಹೇಳಿದಾಗ, ನಿಮ್ಮಪ್ಪ ಈ ಚಿಲ್ಲರೆ ಪಲ್ರೆಗೆಲ್ಲ ಏನು ಹೇಳಲ್ಲಮ್ಮ, ನಿಮ್ಮಪ್ಪ ದೊಡ್ಡ ಸಾಹುಕಾರಲ್ಲ ಅಂತಾರೆ. ಆಗ ಕೂಡ ಸುಮ್ಮನೆ ಆಗ್ತಾಳೆ. ಹಾಗೆಯೇ ಹೋಗೋ ನಿನ್ನ ಕೆಲಸಕ್ಕೆ ಅಂತ ಹೇಳಿ ಅಲ್ಲಿಂದ ಕಳ್ಸೋದಕ್ಕೆ ಇದು ಮಾಡ್ತಾರೆ. ಆದರೆ ಏನು ಏನಮ್ಮ ಏನು ಕೆಲಸಕ್ಕಮ್ಮ ಅಂದರೆ ಆಗ ಇದು ಹೇಳ್ತಾರೆ, ಶೋರೂಮ್ಗೆ ಹೋಗು ಶೋರೂಮ್ಗೆ ಅಂತ. ಸರಿ ಅಂದ್ಬಿಟ್ಟು ಬ್ಯಾಗ್ ಎತ್ಕೊತಾನೆ. ಆದರೆ ರೋಹಿಣಿ ಬ್ಯಾಗ್ ಎತ್ಕೊತಾನೆ. ಅದು ರೋಹಿಣಿದು ನಿಂದಲ್ಲ ಅಂತ ಹೇಳಿದಾಗ ಸರಿ ಆಯ್ತು ನಾನು ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೊರಡ್ತಾನೆ ಮನೋಜ. ಹಾಗೆಯೇ ಮೀನಾ ಸೂರ್ಯ ಇಬ್ಬರು ಹೋಗ್ತಾ ಇರಬೇಕಾದ್ರೆ ರೋಹಿಣಿ ಅವ್ರ ಅಮ್ಮಗೆ ತಲೆ ಸುತ್ತ ಬಂದು ಬಿದ್ದಿರ್ತಾರೆ. ಆ ಮಗು ಕೇಳುತ್ತೆ, ಅತ್ ಅಜ್ಜಿ ನಾವು ಎಲ್ಲಿ ಬರ್ತಾ ಇದ್ದೀರಾ ಅಂದರೆ ಪೂಜಾ ಅತ್ತೆ ಮನೆಗೆ ಬರ್ತಾ ಇದ್ದೀವಿ ಅಂದರೆ ಪೂಜಾ ಅತ್ತೆ ರೋಹಿಣಿ ಅತ್ತೆನೋ ಅಲ್ಲಿಗೆ ಬರ್ತಾರಾ ಅಂತ, ನಾನು ಎಲ್ಲಿ ಒಂಟಿಯಾಗಿ ಬಿಟ್ಬಿಟ್ಟು ಹೋಗ್ಬಿಡ್ತೀನೋ ಅಂತ ಭಯ ಆಗ್ತಾಯಿದೆ ನನಗೆ ಅಂತ ಹೇಳೋಷ್ಟ್ರೊಳಗೆ ತಲೆ ಸುತ್ತ ಬಿದ್ದೋಗ್ತಾರೆ. ಅಷ್ಟರೊಳಗಾಗಿ ಅಲ್ಲಿಗೆ ಸೂರ್ಯನೂ ಮೀನಾ ಬರ್ತಾರೆ. ರೀ ಅಲ್ಲೇನೋ ಆಗಿದೆ ಹೋಗಿ ನೋಡೋಣ ನಡೀರಿ ಅಂತ ಹೇಳಿದ್ರೆ ಆಗ ಮೀನಾ ಆಂಟಿ ಅಂತ ಹೋಗಿ ಮಗು ಹಿಡ್ಕೊಳ್ಳುತ್ತೆ. ನಮ್ಗೆ ಇವ್ರು ಗೊತ್ತಿರೋರು ಹಾಸ್ಪಿಟಲ್ಗೆ ಸೇರ್ಸೋಣ ಅಂತ ಹೇಳಿ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾರೆ. ಅಪ್ಪ ಬಂದು ರಂಗನಾಥ್ ಅವ್ರು ಆಚೆ ಹೋಗ್ತಾ ಇರಬೇಕಾದ್ರೆ ಶಾಂತಿ ಅಲ್ಲಿಗೆ ಬಂದುಬಿಟ್ಟು ಕಾಫಿ ಬೇಕಾರಿ ನಿಮಗೆ ಅಂದರೆ ಹ್ಞೂ ಸ್ವಲ್ಪ ಕೊಟ್ಟರೆ ಒಳ್ಳೇದೇ ಅಂತ ಹೇಳ್ತಾರೆ. ಆಗ ಆರ್ಡ್ರ್ ಮಾಡೋದಕ್ಕೆ ಅಂತ ಹೋಗ್ತಾರೆ, ಫಿಲ್ಟ್ರ್ ಕಾಫಿ ಅದು ಇದು ಅಂತ. ಒಂಚೂರು ಕಾಫಿ ಆರ್ಡ್ರ್ ಮಾಡ್ತಾ ಇದೆಯಲ್ಲೇ, ನೂರು ರೂಪಾಯಿಗೆ ಮೂರು ಕಾಫಿನಾ ಅಂತ ಹೇಳ್ತಾರೆ. ಆಗ ನಾನು ನಿನ್ನ ಮಗ ಸೊಸೆದು ತಗೋ ಇದು ತೊಗೋಬೇಕು, ಪರ್ಮಿಷನ್ ತೊಗೋಬೇಕಲ್ವ, ಇಷ್ಟೆಲ್ಲ ಮಾತಾಡಿದ್ರು. ಅವನು ಈ ಮನೆಗೆ ಯಜಮಾನ, ಅವಳು ಯಜಮಾನಿ, ಹಂಗಾಡ್ತಾ ಇದ್ದಾರೆ ಅಂತೆಲ್ಲ ಮಗನ ಮೇಲೆ ದೂರ ಹೇಳ್ತಾ ಇರ್ತಾರೆ. ಓ ನೀನು ನನ್ನ ಕೇಳಿದ ಕಾಫಿ ಅವ್ರ ಮೇಲೆ ದೂರ ಹೇಳೋದಕ್ಕ ಅಂತ ಹೇಳಿ, ಇಪ್ಪತ್ತೈದು ವರ್ಷ ಸಾಕಿಲ್ವಾ, ಯಾವತ್ತಾದರೂ ಈ ಥರ ನಾವು ಲೆಕ್ಕ ಕೇಳಿದ್ದೀರಾ ಅಂದರೆ ನೀನು ಯಾವತ್ತಾದರೂ ಅವನ ಮಗನ ಥರ ನೋಡಿದ್ಯಾ ಅಂತ ಕೇಳ್ತಾರೆ. ಆಗ ಸುಮ್ಮನೆ ಆಗ್ತಾಳೆ. ಅವನ್ನ ಮನೋಜನ ಜೊತೆ ಕುತ್ಕೊಂಡು ಊಟ ಮಾಡ್ತಾ ಇರಬೇಕಾದ್ರೆ ಅವನಿಗೆ ಒಂದು ತುತ್ತು ಅನ್ನ ಇದು ಮಾಡೋದಕ್ಕೂ ನೀನು ಎಷ್ಟೆಲ್ಲ ಮಾಡಿದ್ಯಾ ಗೊತ್ತೇನೆ, ಅವನೊಂದು ದಿನ ಕೂಡ ನಿನ್ನ ಮಗ ಥರ ಟ್ರೀಟೇ ಮಾಡಿಲ್ಲ, ಹಾಗಿದ್ರೆ ಅವನು ಹೇಗೆ ನಿನ್ನ ಇದು ಮಾಡ್ತಾನೆ? ಮಗ ಅನ್ನೋದಿರಲಿ, ಒಬ್ಬ ಮನುಷ್ಯನಾಗಿ ಕೂಡ ನಿನ್ನ ನೋಡಿಲ್ಲ. ನಾಳೆ ದಿನ ಏ ಮಕ್ಕಳು ಕೆಟ್ಟೋದ್ರೆ ತಾಯಿಗೆ ಅದಕ್ಕೆ ಇದಾಗೋದು. ನೀನು ನಿನ್ನ ಮಗ ಏನೇ ಇದಾದರೂ ನೀನೇ ಕಾರಣ, ನನಗೆ ಆಫೀಸಿಗೆ ಲೇಟ್ ಆಗ್ತಾಯಿದೆ ಯೂನಿಯನ್ ಆಫೀಸ್ಗೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಹಾಗೇ ನಾನೇ ಎಲ್ಲದಕ್ಕೂ ಕಾರಣ ಅಂತೆ, ಅವನು ಬುದ್ಧಿ ಹೇಳ್ರಿ ಅಂದರೆ ನನಗೆ ಹೇಳ್ತಾರೆ. ಇದೆಲ್ಲ ನಡೀಲಿ ನಡೀಲಿ, ರೋಹಿಣಿ ಕಣ್ಣೀರು ಹಾಕಿರೋದೆಲ್ಲ ಅವ್ರಿಗೆ ಸರಿಯಾಗಿದೆ ಅಂತ ಹೇಳಿ ಶಾಪ ಕೂಡ ಇಕ್ತಾ ಇರ್ತಾಳೆ. ಹಾಗೆ ಮೀನನನ್ನು ಸೂರ್ಯ ಇಬ್ಬರೂ ಕರ್ಕೊಂಡೋಗಿ ರೋಹಿಣಿ ಅವ್ರ ಅಮ್ಮನ ಆಸ್ಪತ್ರೆಯಲ್ಲಿ ಸೇರಿಸಿರ್ತಾರೆ. ಆದರೆ ಅವ್ರಿಗಿನ್ನೂ ಪ್ರಜ್ಞೆ ಬಂದಿರೋದಿಲ್ಲ. ಕೇಳ್ತಾಳೆ ರೋಹಿಣಿ, ಇನ್ನೂ ರೀ ಇವ್ರಿಗೆ ಪ್ರಜ್ಞೆ ಬಂದಿಲ್ಲ ಅಂದರೆ ನನಗೇನಮ್ಮ ಗೊತ್ತು, ಡಾಕ್ಟ್ರ್ ಬರಲಿ ಇರು ಮಾತಾಡೋಣ ಅಂತಲೇ ಹೇಳ್ತಾರೆ. ಅಷ್ಟರೊಳಗಾಗಿ ಮಗುನ ಕರೆದು ಸೂರ್ಯ ಕೇಳ್ತಾನೆ, ನಿಮ್ಗೆ ಇಲ್ಲಿ ಯಾರು ಗೊತ್ತಿದ್ದಾರೆ, ಏನಕ್ಕೆ ಬಂದಿದ್ದೀರಾ ಇಲ್ಲಿಗೆ ಅಂತ, ಯಾವಾಗ ಬಂದ್ರಿ ಅಂತ, ಇವತ್ತೇ ಬಂದಿದ್ದು, ಯಾರಿದ್ದಾರಪ್ಪ ಅಂದರೆ ನನಗೇನು ಗೊತ್ತಿಲ್ಲ ಗೊತ್ತಿಲ್ಲ ಅಂತಲೇ ಹೇಳ್ತಾ ಇರ್ತಾನೆ. ಆದರೆ ಸೂರ್ಯ ಏನು ಕೇಳಿದ್ರು ಮುಖ ಮುಖ ನೋಡ್ತಾ ಇರ್ತಾನೆ. ರೋಹಿಣಿ ಅಲ್ಲಿಗೆ ಬಂದು ಇಲ್ಲಿ ನಿಮ್ಮ ಅತ್ತೆ ಇದ್ದಾರೆ ಅಂದ್ರಲ್ವ, ನಿಮ್ಮ ಅತ್ತೆ ಇಲ್ಲಿದ್ದಾರೆ, ಯಾರು ನಿನ್ನ ಮದುವೆ ದಿನ ಕೂಡ ಹಾಗೆ ಹೇಳಿದಲ್ವ ಅಂತ ಎಲ್ಲ ಕೇಳ್ತಾರೆ. ಆದರೆ ಅವನು ಏನೂ ಹೇಳೋದೇ ಇಲ್ಲ, ಮುಖ ಮುಖ ನೋಡ್ತಾನೆ ಇರ್ತಾನೆ. ಸರಿ ಆಯಿತು, ಮನೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಮೀನನ್ನು ಸೂರ್ಯ ಇಬ್ಬರು ಮನೆ ಕರ್ಕೊಂಬರ್ತಾರೆ. ಆದರೆ ಮೀನಾ ಹೇಳ್ತಾಳೆ, ಸರಿ ರೀ ನಾನು ಹೋಗಿ ಏನಾದರೂ ಮಗುಗೆ ಮಾಡೋದಕ್ಕೆ ತಿನ್ನೋದಕ್ಕೆ ಏನಾದರೂ ತೊಗೊಬರ್ತೀನಿ ಮಾಡಿ ಅಂತ ಹೇಳಿ ಹೋಗ್ತಾ ಇರಬೇಕಾದ್ರೆ, ಈಗ ನಿಂತ್ಕೋ, ಯಾರಿದು ಹೊಸಬ್ರು ಅಂತಾರೆ. ಅದು ಇದು ಅದು ಅದು ಅಂತ ಹೇಳ್ತಾನೆ ಇರ್ತಾನೆ. ಯಾವುದು ಯಾವುದು ಅಂದರೆ ಅಷ್ಟರೊಳಗಾಗಿ ರೋಹಿಣಿ ಎದ್ದು ಈಚೆ ಓಡಿ ಬರ್ತಾಳೆ. ಆದರೆ ಮಗ ಬಂದಿರೋದು ನೋಡಿ ತುಂಬಾ ಗಾಬರಿ ಆಗ್ತಾಳೆ. ಹಾಯ್ ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋಸ್ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.